Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ವಿಶೇಷ ಏನಂದರೆ, ಇವತ್ತು ಹಬ್ಬ, ಸಂಕ್ರಾಂತಿ ಹಬ್ಬದ ಬ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಸೊ ಈ ವರ್ಷ ನಿಮಗೆ ಅನ್ಕೊಂಡಿದ್ದೆಲ್ಲ ಆಗಲಿ. ಸೊ ಹೊಸ ವರ್ಷದ ಮೊದಲನೇ ಹಬ್ಬ, ಸೊ ನಿಮ್ಮ ಬಾಳಲ್ಲಿ ಹೊಸತನನ ತರಲಿ ಅಂತ ಕೇಳ್ಕೊತೀನಿ. ಹಾಗೆ ಎಳ್ಳು ಬೆಲ್ಲ ತಿಂದು ನೀವು ಕೂಡ ಒಳ್ಳೆ ಮಾತಾಡಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗೀತು. ಸೊ ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ. ಇದು ನೆನ್ನೆ ಸ್ಟುಡಿಯೋದಿಂದ ತಂದಿನ ಡ್ರೆಸ್ಸು, ಸೊ ಅದನ್ನೇ ವೇರ್ ಮಾಡಿದ್ದೀನಿ. ಸ್ವಲ್ಪ ಲೂಸ್ ಲೂಸ್ ಆಗಿದೆ, ಸೊ ಸ್ವಲ್ಪ ಇಲ್ಲಿ ಆರ್ಡ್ರ್ ಎಲ್ಲ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ಅದಕ್ಕೆ ಜುಮ್ಕೆಲ್ಲ ಹಾಕ್ಕೊಂಡು ಸ್ವಲ್ಪ ರೆಡಿ ಆಗಿದ್ದೀನಿ. ಹಾಗೆ ಸಂಜೆ ಎಲ್ಲಿ ಬಿರೋದು ಆವಾಗ ಬೇಕಾದ್ರೆ ಸ್ಯಾರಿ ಎಲ್ಲ ಹಾಕೊಂಡು ರೆಡಿ ಆಗೋಣ ಅಂದ್ಬಿಟ್ಟು ಜಸ್ಟ್ ಇವಾಗ ಒಂದು ಟಾಪ್ ಹಾಕೊಂಡಿದ್ದೀನಿ. ಯಾಕೆಂದರೆ ಇವಾಗ ಅಡುಗೆ ಕೆಲಸ ಇರುತ್ತಲ್ವ, ಹಾಗಾಗಿ. ಸೊ ಅಡುಗೆನೂ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ಸೊ ಇವತ್ತು ನಮ್ಮನೆ ಅಡುಗೆ ಏನೇನು ಸ್ಪೆಷಲ್ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಸೊ ಕಿಚನ್ಗೆ ಹೋಗೋಣ ಡೈರೆಕ್ಟಾಗಿ. ಸೊ ಕಿಚನಲ್ಲಿ ಇವತ್ತು ಸ್ವಲ್ಪ ಕುಕ್ಕಿಂಗ್ ಎಲ್ಲ ಇರುತ್ತೆ. ಸೊ ಎಲ್ಲ ಅಂದರೆ ರೆಸಿಪೀಸ್ ಕೂಡ ಶೇರ್ ಮಾಡ್ಕೊತೀನಿ. ಸೊ ಅಂತ ಯೂನಿಕ್ ರೆಸಿಪೀಸ್ ಏನಿರಲ್ಲ ಇವತ್ತು. ಲೈಕ್ ಗೊತ್ತಿರುತ್ತೆ, ಅವರೆಕಾಯಿ ಇರ್ಬೋದು, ಕಡಲೆಕಾಯಿ, ಹಾಗೆ ಗೆಣಸು, ಸ್ವೀಟ್ ಪೊಂಗಲ್, ಸೊ ಇದನ್ನೆಲ್ಲ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಇದ್ಕಿದ ಅವರೆಕಾಳು ಸಾಂಬಾರು, ಹಾಗೆ ಇದ್ಕಿದ ಅವರೆಕಾಳು ಪಲಾವ್ ಮಾಡ್ತಾ ಇದ್ದೀನಿ. ನಮ್ಮನೆ ಬಂದ್ಬಿಟ್ಟು ಲೈಕ್ ಇದು ಪೊಂಗಲ್ನ ತಿನ್ನಲ್ಲ, ಖಾರ ಪೊಂಗಲ್ ಯಾರು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ಸ್ವೀಟ್ ಪೊಂಗಲ್ ಆದರೆ ನಂಗೆ ಇಷ್ಟ ಆಗುತ್ತೆ. ನನಗೂ ಖಾರ ಪೊಂಗಲ್ ಏನು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಖಾರ ಪೊಂಗಲ್ ಮಾಡ್ತಾ ಇಲ್ಲ. ಸೊ ಸೊ ಅದಕ್ಕೇನೆ ಇದ್ಕಿದ ಬೇಳೆ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅನ್ಕೊಂಡಿದ್ದೀನಿ. ಸೊ ಬನ್ನಿ ಅದ್ರ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಕಿಚನ್ಗೆ ಹೋಗೋಣ. ಆಲ್ರೆಡಿ ಎಲ್ಲ ಅಡುಗೆನ ನಾನು ಸ್ಟಾರ್ಟ್ ಮಾಡಿದ್ದೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು ಸೊ ಇವಾಗ ಜಸ್ಟ್ ಇನ್ನೂ ತೊಗೊತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದ್ ಕಡೆ ಅವರೆಕಾಯಿ ಬೇಯೋದಕ್ಕೆ ಇಟ್ಟಿದ್ದೀನಿ, ಒಂದ್ ಕಡೆ ಗೆಣಸು ಆಲ್ರೆಡಿ ಬೆಂದಾಗ್ಬಿಟ್ಟಿದೆ. ಸೊ ಇಲ್ಲಿ ಕಡಲೆಕಾಯಿನ ಕುಕ್ಕರಲ್ಲಿ ಬೇಯಿಸ್ಕೊಂಡೆ, ಬೇಗ ಬೇಯುತ್ತೆ ಅಂತ. ಪಾತ್ರೆಲಾದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ, ಕುಕ್ಕರಲ್ಲಾದ್ರೆ ಎರಡು ವಿಸಲ್ಗೆಲ್ಲ ಬೆಂದೋಗ್ಬಿಡುತ್ತೆ. ಸೊ ನೀಟಾಗಿ ಬೆಂದಿದೆ. ಎಂಜಲು ಮಾಡಲ್ಲ, ಯಾಕೆಂದ್ರೆ ಪೂಜೆಗೆ ಇಡ್ಬೇಕು, ಹಾಗಾಗಿ ಎಂಜಲು ಮಾಡಲ್ಲ. ಹಾಗೆ ನೆನ್ನೆ ನೋಡಿ ಅವರೆಕಾಯಿ ತಂದಿದ್ದಲ್ವ, ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕಲರ್ಫುಲ್ ಆಗಿದೆ. ಈ ತರ ಇದ್ದಾಗ ಅವರೆಕಾಳು ಸಾಂಬಾರ್ ಮಾಡಿದ್ರೆ ಇದ್ಕಿದ ಬೇಳೆ ಸಾಂಬಾರ್ ಸಖತ್ತಾಗಿರುತ್ತೆ. ಈ ತರ ಇರ್ಬೇಕು, ಆ ಗ್ರೀನು ಮತ್ತೆ ವೈಟ್ ಇರೋದು, ಬಲ್ತಿರೋದು ಮತ್ತೆ ಎಳೆದು ಎಲ್ಲ ಮಿಕ್ಸ್ ಇದೆ. ಸೊ ಇದನ್ನ ಇವಾಗ ಸ್ವಲ್ಪ ಇದ್ಕಿದ ಬೇಳೆ ಸಾಂಬಾರ್ಗೆ ಹಾಕಿ ಸ್ವಲ್ಪ ಪಲಾವ್ಗೂ ಕೂಡ ಹಾಕ್ತೀನಿ ಇದನ್ನ.
ಹಾಗೇನೆ ಇಲ್ಲಿ ಹೆಸರು ಹೆಸರು ಬೇಳೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹೆಸರು ಬೇಳೆ ಮತ್ತೆ ಅಕ್ಕಿ ಎರಡನ್ನೂ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಪೊಂಗಲ್ ಮಾಡೋದಕ್ಕೆ. ಸೊ ಕ್ವಿಕ್ ಆಗಿ ಇವಾಗ ಮಾಡೋಣ ಬನ್ನಿ. ಇವಾಗ ರೆಸಿಪೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಮೀನ್ಸ್ ನಮ್ಮನೆ ಹೇಗೆ ಮಾಡ್ತೀವಿ ಅನ್ನೋದನ್ನ ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನೀವೆಲ್ಲ ಹೇಗೆ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಿಮ್ಮನೆ ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದು ಕೂಡ ನಾನು ತಿಳ್ಕೊಬೋದು.
ಮೊದಲಿಗೆ ಇಲ್ಲಿ ಪೊಂಗಲ್ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಗೋಡಂಬಿನೂ ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಸೊ ಫ್ರೈ ಆದಮೇಲೆ ಇದಕ್ಕೆ ನಾನು ಕುಕ್ ಮಾಡಿರೋ ಅಂಥ ರೈಸ್ ಕೂಡ ಹಾಕ್ಕೊತೀನಿ. ಸೊ ಡ ರೈಸ್ನ ನಾನು ಮೊದಲೇ ಕುಕ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ರೈಸು ಸ್ವಲ್ಪ ಕುಕ್ ಮಾಡಿ ಇಟ್ಕೊಂಡಿರೋದಕ್ಕೆ ಅದು ಸೆಟ್ ಆಗಿಬಿಟ್ಟಿರುತ್ತೆ. ಹೆಸರುಬೇಳೆ ಮತ್ತು ಅಕ್ಕಿನ ಹಾಕಿ ಬೇಯಿಸಿದ್ನಲ್ವ, ಅದು ಸ್ವಲ್ಪ ಸೆಟ್ ಆಗಿತ್ತು. ಹಾಗಾಗಿ ಅದನ್ನು ನಮ್ಮ ಕನ್ಸಿಸ್ಟೆನ್ಸಿಗೆ ತೊಗೊಳೋದಕ್ಕೆ ನಾನು ಒಂದು ಟೇ ಒಂದು ಲೆಕ್ಕ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರನ್ನ ಹಾಕ್ಕೊಂಡಿದ್ದೆ. ಸೊ ನೀರನ್ನ ಹಾಕ್ಕೊಂಡು ನೀಟಾಗಿ ನಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ನಾವು ಸೆಟ್ ಮಾಡ್ಕೊಬೋದು. ಹಾಗೆ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ. ಹಾಗಾಗಿ ನಾನು ಎರಡು ಲೋಟದಷ್ಟು ಆರ್ಗ್ಯಾನಿಕ್ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದು ಸ್ವೀಟ್ನೆಸ್ ಸ್ವಲ್ಪ ಕಮ್ಮಿ ಇರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿರೋದ್ರಿಂದ ಪೊಂಗಲ್ ಕಲರ್ ನೋಡಿ ಯಾವ ಥರ ಬಂದಿದೆ ಅಂತ, ಬಟ್ ಟೇಸ್ಟ್ ಮಾಡೋದು ತುಂಬ ಚೆನ್ನಾಗಿತ್ತು. ಸೊ ನಮ್ಮ ಮನೇಲಿ ತಿಂದೇ ಇರೋರು ಕೂಡ ಇಷ್ಟಪಟ್ಟು ತಿಂದರು. ಸೊ ಇಲ್ಲಿ ಪೊಂಗಲ್ ಆಯಿತು. ಪೊಂಗಲ್ ಬೇಗನೆ ಮಾಡ್ಕೊಬೋದು. ಹಾಗೆ ಪೊಂಗಲ್ ಆದಮೇಲೆ ಸ್ವಲ್ಪ ನಾನು ಏಲಕ್ಕಿ ಪುಡಿನ ಹಾಕ್ಕೊಂಡು ಹಾಗೆಯೇ ಒಣಕೊಬ್ಬರಿನ ಕೂಡ ನಾನು ಮೇಲೆ ಉದುರಿಸ್ಕೊತಾ ಇದ್ದೀನಿ. ಸೊ ನಮ್ಮ ಪೊಂಗಲ್ ರೆಡಿ ಆಯಿತು. ನೆಕ್ಸ್ಟು ಪಲಾವ್ಗೆ ರೆಡಿ ಮಾಡ್ಕೊಳ್ಳೋಕ್ಕೆ ರುಬ್ಬೋದಕ್ಕೆ ಫಸ್ಟ್ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಶುಂಠಿ, ಚಕ್ಕೆ, ಹಾಗೆಯೇ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಕೊತ್ತಂಬರಿ, ಹಾಗೆ ಮತ್ತು ಪುದೀನ. ಸೊ ಎರಡೂ ಕೂಡ ನಾನು ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ಸೊ ಎರಡೂ ಸೇಮ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಸೊ ತೆಂಗಿನಕಾಯಿ ಹಾಗೆಯೇ ಇಲ್ಲಿ ಬಂದ್ಬಿಟ್ಟು ಸೋಂಪು, ಚಕ್ಕೆ, ಲವಂಗ, ಸೊ ಇಷ್ಟು ಮಸಾಲಾನ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳೋಣ. ಸೊ ಇದಕ್ಕಿಂತ ಬೇಳೆ ಪಲಾವ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಈ ನಾಟಿ ಸ್ಟೈಲಲ್ಲಿ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ಸ್ವಲ್ಪ ಆಯಿಲ್ ಕಾಯ್ದ ಮೇಲೆ ಸೊ ಇಲ್ಲಿ ಬಿರಿಯಾನಿ ಸ್ಪೈಸಸ್ನ ಯೂಸ್ ಮಾಡಿದ್ದೀನಿ. ಸೊ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸೊ ಇಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಸೊ ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಹಿತ್ಕಿದ ಬೇಳೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಿತ್ಕಿದ ಬೇಳೆ ಹಾಕಿ ಹಿತ್ಕಿದ ಬೇಳೆದು ಒಂದು ಸ್ವಲ್ಪ ರಾ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿಕೊಂಡು ಕಟ್ ಮಾಡಿಟ್ಟಿರೋಂಥ ಒಂದು ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಸೊ ಸ್ವಲ್ಪ ಇದೆಲ್ಲ ಫ್ರೈ ಆಗೋದಕ್ಕೆ ಒಂದು ಚೂರು ಟೈಮ್ ಕೊಡಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಅದೆಲ್ಲ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಸೊ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸೊ ಈ ಮಸಾಲ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಹಿತ್ಕಿದ ಬೇಳೆ ಪಲಾವ್ಗೆ. ಹಾಗೆ ಕಲರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸೊ ಮಸಾಲ ಎಲ್ಲ ಫುಲ್ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಮಸಾಲಾಗೆ ಹಿಡಿಲಿ ಅಂದ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಉಪ್ಪು ಹಾಕ್ಕೊಂಡಿದ್ದೆ. ಹಾಗೆಯೇ ಅಕ್ಕಿ ಹಾಕೋದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನಾನಿಲ್ಲಿ ಎರಡು ಲೋಟದಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ ದೊಡ್ಡ ಲೋಟದಲ್ಲಿ. ನೀಟಾಗಿ ಅಕ್ಕಿನ ಮಸಾಲಾನ ಮಿಕ್ಸ್ ಮಾಡಿಕೊಂಡು ಸೊ ಒನ್ ಇಷ್ಟು ಟೂ ಥರ ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದಕ್ಕೆ ನಾಲ್ಕು ಲೋಟ ನೀರು ಹಾಕಿ ನೀಟಾಗಿ ಮಸಾಲ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೀಟಾಗಿ ಮಸಾಲ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಅವಾಗ ನಮ್ಮ ಮಸಾಲೆ ರೈಸಿಗೆ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಎರಡು ವಿಸಿಲ್ ಹೊಡ್ಸಿದ್ರೆ ನಮ್ಮ ಪಲಾವ್ ರೆಡಿ ಆಗುತ್ತೆ.
ಅವರೆಕಾಳು ಸೀಸನಲ್ಲಿ ನಾವು ಮಾಡೋ ಪ್ರತಿಯೊಂದು ರೆಸಿಪಿನೂ ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ಯೂಸ್ ಮಾಡಿ. ಅದರಲ್ಲಿ ಎಕ್ಸ್ಪೆಷಲಿ ಅವರೆಕಾಳು ಪಲಾವ್ ಆಗಿ ಇದ್ಕಿದ ಬೇಳೆ ಪಲಾವೆಲ್ಲ ಇದು ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ನಮ್ಗೆ ಎಲ್ಲವಾಗಲೂ ಅವರೆಕಾಳು ಸಿಗುತ್ತೆ, ಬಟ್ ಇವಾಗ ಈ ಟೈಮಲ್ಲಿ ಸಿಗುತ್ತಲ್ಲ ಆ ಅವರೆಕಾಳಂತೂ ತುಂಬ ಟೇಸ್ಟಿಯಾಗಿ ಬರುತ್ತೆ ನಾವು ಯಾವುದೇ ರೆಸಿಪೀಸ್ ಮಾಡಿದ್ರು ಕೂಡ. ಅದರಲ್ಲಿ ಎಕ್ಸ್ಪೆಷಲಿ ಇದ್ಕಿದ ಬೇಳೆ ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ.
ಸೊ ಆಯಿತು, ಈ ಕಡೆ ಪೊಂಗಲ್ ರೆಡಿ ಆಗಿದೆ. ಹಾಗೆಯೇ ಇಲ್ಲಿ ಗೆಣಸು ಕಡಲೆಕಾಯಿ ಎಲ್ಲ ಬೇಯಿಸಿಟ್ಟಿದ್ದೀನಿ. ಇದೊಂದಾದರೆ ಸಾಂಬಾರನ್ನ ಲೇಟಾಗಿ ಮಾಡ್ಕೊತೀನಿ. ಸೊ ಇವಾಗ ಊಟಕ್ಕೆ ಪಲಾವ್ ಆಗುತ್ತೆ. ಹಾಗೆಯೇ ಹೇಗಿದ್ರು ಸ್ವೀಟ್ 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 ಪೊಂಗಲ್ ಕೂಡ ರೆಡಿ ಆಗಿದೆ. ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಬೇಕಾದರೆ ಸಾಂಬಾರು ಮಾಡ್ಕೊತೀನಿ. ಸೊ ಇವಾಗ ಸಾಂಬಾರಲ್ಲಿ ಅರ್ಜೆಂಟಾಗಿ ತಿನ್ನೋರು ಯಾರಿಲ್ಲ. ಸೊ ಇವಾಗ ಇರೋದ್ರಲ್ಲಿ ಪಲಾವ್ ಆದರೆ ಸೊ ನಾವೆಲ್ಲರೂ ಇವಾಗ ಪಲಾವ್ನೇ ತಿನ್ಕೊತೀವಿ. ಓಕೆ, ಸೊ ಪಲಾವ್ ರೆಡಿ ಆಯಿತು. ಇದ್ಕಿದ ಬೇಳೆ ಪಲಾವ್ ಘಮ ಘಮ ಅಂತ ಇದೆ. ಮುಂದೆ ತೋರಿಸು. ಸಖತ್ತಾಗಿದೆ ಸ್ಮೆಲ್ಲು. ಟೇಸ್ಟ್ ಮಾಡಿಬಿಟ್ಟು ನಮ್ಮ ಮನೆ ಹೇಳ್ತಾರೆ.
ಸಾಕು.
<laughs> ನೆನ್ಬಿಟ್ಟು ಹೇಳ್ಬೇಕು, ನಮ್ಮ ಮನೆ ಒಂದೇ ಸ್ಪೂನಿಗೆ ಟೇಸ್ಟ್ ಹೇಳಲ್ಲ.
ಇದು ಹೇಳ್ತೀನಿ ನೋಡಿ. ಚೆನ್ನಾಗಿದೆ. ಸೂಪರ್.
ಸೂಪರ್. ಹಂಗೆ
ಸೂಪರ್.
ಬುದ್ಧ ಥರ ಕಾಣಿಸ್ತಾ ಇದೆ ಅದೇ ಸ್ವಾಮೀಜಿ ಸ್ವಾಮೀಜಿ ಥರ.
ಹ್ಮ್ ಇದೊಂದು ದೊಡ್ಡ ಸ್ವಾಮೀಜಿ. ಸೊ ಇವಾಗ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡೋಣ. ಸೊ ಎಲ್ಲ ಎತ್ತಿಟ್ಕೊಂಡಿದ್ದೀನಿ, ನೆನ್ನೆ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರೋದು. ನೆನ್ನೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಿರುತ್ತೆ. ಸೊ ನೆನ್ನೆ ವಿಡಿಯೋದಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಪೂಜೆಗಿಂತ ಮುಂಚೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ನಾನು ಕೊಬ್ಬರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸೊ ಎಲ್ಲ ಹಿಂದಿನ ದಿನನೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರಿಂದ ಈಸಿಯಾಗಿ ನಾನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಹಬ್ಬ ದಿನನೇ ಎಲ್ಲ ಮಿಕ್ಸ್ ಮಾಡ್ಕೊತೀನಿ, ಹಿಂದಿನ ದಿನ ಏನು ಮಿಕ್ಸ್ ಅಂದರೆ ರೆಡಿ ಮಾಡಿ ಇಟ್ಕೊತೀನಿ, ಯಾವುದು ಕೂಡ ಮಿಕ್ಸ್ ಮಾಡಲ್ಲ. ಸೊ ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎಲ್ಲ ಸಮ ಪ್ರಮಾಣದಲ್ಲಿ ಹಾಕ್ಕೊತಾ ಇದ್ದೀನಿ. ಆದರೆ ಕಡಲೆಪಪ್ಪು ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡೆ.
ವರ್ಷ ಆಯ್ತು ಬೆಲ್ಲ
ಏನಾಗುತ್ತೆ ಅಂದರೆ ಕಡಲೆಪಪ್ಪು ಜಾಸ್ತಿ ಹಾಕ್ಬಿಟ್ರೆ ಮೆತ್ತ ಮೆತ್ತಗೆ ಸ್ಟಾರ್ಟ್ ಆಗುತ್ತೆ, ಈ ಕಾಯಿ ಇರುತ್ತಲ್ಲ ಮಾಯ್ಶ್ಚರೈಸರ್ ಹಿಡ್ಕೊಂಡು, ಹಾಗಾಗಿ ಕಡಲೆಪಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ತೆ.
ಹೌದಾ, ಚೆನ್ನಾಗಿ ಕಾಣಿಸ್ತಾ ಇದೆ.
ಅಮ್ಮ, ನಂಗೊಂದು ಸ್ವಲ್ಪ ಎತ್ತಿಡು ಅದನ್ನು.
ಸೊ ಕಲರ್ ಕಲರ್ ತಗೊಬಂದಿದ್ದೀನಿ. ಯಾವಾಗಲೂ ವೈಟ್ ತಗೊಬರ್ತಾ ಇದ್ದೆ, ಈ ಸಲ ಕಲರ್ ಕಲರ್ ಬೆಲ್ಲದ ಹಚ್ಕಲ್ ಬೆಲ್ಲದ ಹಚ್ಕೆಲ್ಲ ತಗೊಬಂದಿದ್ದೀನಿ. ಸೊ ಅದನ್ನು ಕೂಡ ಹಾಕೋಣ. ಇದು ಜಸ್ಟ್ ಕೊಡ್ತೀವಲ್ಲ ಪಾಕೆಟ್ ಒಳಗಡೆ ಹಾಕ್ಬಿಟ್ಟು ಕೊಡೋದಕ್ಕೆ. ಸೊ ನಮ್ಮನೆ ಎಳ್ಳು ಬೆಲ್ಲ ರೆಡಿ ಆಯ್ತು. ಜೀರಿಗೆ ಮತ್ತೆ ಆ ಸುಂಕಲ್ ಅದನ್ನೆಲ್ಲ ಜಾಸ್ತಿ ಹಾಕಕ್ ಹೋಗಲ್ಲ, ಯಾಕೆಂದ್ರೆ ನಮ್ಮ ಮನೇಲಿ ಅದು ಜಾಸ್ತಿ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡಿದೀನಿ. ಮಿಕ್ಕಿದೆಲ್ಲ ಸೇಮ್ ಒಂದೇ ಕ್ವಾಲಿಟಿಯಲ್ಲಿ ಒಂದೇ ಪ್ರಮಾಣದಲ್ಲಿ ಹಾಕೊಂಡಿದ್ದೀನಿ, ಸಮ ಪ್ರಮಾಣದಲ್ಲಿ ಹಾಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಪ್ಯಾಕ್ ಕೂಡ ಮಾಡಬೇಕು. ಪ್ಯಾಕ್ ಮಾಡೋದಕ್ಕೆ ಎಲ್ಲ ತಗೊಬಂದಿದ್ದೀನಿ. ಸೊ ಇಲ್ಲಿ ಪ್ಯಾಕಿಂಗ್ ಕೂಡ ಆಯ್ತು ಇಷ್ಟೇ. ಸೊ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ. ಸ್ಯಾರಿ ಕರೆಕ್ಟಾಗಿ ಉಟ್ಕೊಳ್ಳೋದಕ್ಕೆ ಬರ್ತಾ ಇಲ್ಲ. ಇದಕ್ಕೆ ಬ್ಲೌಸ್ ಡಿಸೈನ್ ಈ ತರ ಮಾಡಿಸಿದ್ದೆ. ಸೊ ಆದ್ರೆ ಸ್ಯಾರಿದು ಬಂದ್ಬಿಟ್ಟು ಈ ಪ್ಲೇಟ್ಸ್ ಏನ್ ಬರುತ್ತಾ ಇದೆಯಲ್ವಾ, ಏನೋ ಪ್ಲೇಟ್ಸ್ ಆ ಕುತ್ಕೊಂತ ಇಲ್ಲ, ನನಗೆ ಏನಿದೆ ಅದು ಕುತ್ಕೊಂತಾನೆ ಇಲ್ಲ, ಫುಲ್ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಅಷ್ಟೊತ್ತಿಂದ ಟ್ರೈ ಮಾಡ್ತಾ ಇದ್ದೀನಿ, ಹೋಗ್ತಾ ಇಲ್ಲ. ಸೊ ಸರಿ ಅಂದ್ಬಿಟ್ಟು ಫೈನಲಿ ಹಾಗೇನೆ ಸುಮ್ಮನೆ ಉಟ್ಕೊಂಡಿದ್ದೀನಿ, ಪೂಜೆ ಮಾಡೋ ತನಕ ಇರಲಿ ಅಂತ. ಬಟ್ ಇದು ನಂಗೆ ತುಂಬ ಇಷ್ಟವಾದ ಕಲರು. ಸೊ ಬ್ಲಾಕಿಗೆ ಮೆಂತ್ಯ ಕಲರು ಮಿಕ್ಸ್ ಎರಡೂ. ಸೊ ನಾನು ಇವಾಗ ಪೂಜೆ ಎಲ್ಲ ಕೆಲಸ ಎಲ್ಲ ಮುಗೀತು. ಸೊ ಇವಾಗ ಪೂಜೆ ಮಾಡಬೇಕು, ನೆಮ್ಮದಿಯಾಗೆ ಪೂಜೆ ಮಾಡೋಣ. ಸೊ ಅಡುಗೆ ಗಿಡಿಗೆ ಎಲ್ಲ ಮುಗ್ದಿದೆ, ನೆಮ್ಮದಿಯಾಗಿ ಪೂಜೆ ಮಾಡಿ ಎಲ್ಲರ ಮನೆಗೂ ಎಲ್ಲಿ ಬಿಡೋಣ.
ಇಬ್ರು ಗೊಂಬೆನೂ ರೆಡಿ ಆಗಿದ್ದಾರೆ ಎಳ್ನೀರು ಕೊಡೋದಕ್ಕೆ. ಸೊ ಕ್ಯೂಟಿ ನೋಡಿ ಹೇಗೆ ರೆಡಿ ಮಾಡಿದ್ದೀನಿ ಅಂತ. ಸೊ ಎಲ್ಲ ತಟ್ಟೆಗೆಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಋದು ಅಲ್ಲೇ ನಿಂತ್ಕೊಮ್ಮ. ವೃದ್ಧಿ ನೋಡಿ, ವೃದ್ಧಿನೂ ಕ್ಯೂಟಿ ಇಬ್ರು ಲೆಹೆಂಗಾ ಹಾಕೊಂಡು ರೆಡಿ ಆಗಿದ್ದಾರೆ. ಸೊ ಇಷ್ಟೊತ್ತಾಯ್ತು ಅವ್ರನ್ನ ರೆಡಿ ಮಾಡೋ ಅಷ್ಟರಲ್ಲಿ. ಸೊ ಒಬ್ರನ್ನ ರೆಡಿ ಮಾಡೋದೇ ಇಬ್ರನ್ನ ರೆಡಿ ಮಾಡಿ ಒಬ್ಳಿಗಿಂತ ಒಬ್ಳು ಜಾಸ್ತಿ ಇದಾಗಬಾರ್ದು, ಇಬ್ಬರಿಗೂ ಒಂದೇ ಸಮ ರೆಡಿ ಮಾಡಬೇಕು ಅಂತ ಇಬ್ಬರು ಒಂದೇ ಥರ ರೆಡಿ ಆಗಿದ್ದಾರೆ. ಸೊ ಕ್ಯೂಟಿಗೆ ಸ್ವಲ್ಪ ಜ್ಯುವೆಲರಿ ಜಾಸ್ತಿ ಆಗಿದ್ದೀನಿ, ವೃದ್ಧಿಗೆ ಅಷ್ಟೇ ಸಾಕು, ಅವಳು ಚಿಕ್ಕವಳಲ್ವಾ ಅಲ್ಲಪ್ಪ? ಹಾಂ ಸಾಕು, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಅವಳಿಗೆ ಅದು ಏನದು ಮಾಟಿ ಸೈಡ್ ಮಾಟಿ ಬೇಕಂತೆ, ಅದು ಒಂದೇ ಜೊತೆ ಇರೋದು. ಇವಳು ನನಗೂ ಬೇಕು ಬೇಕು ಅಂತ ಇದ್ದಾಳೆ. ಸೊ ಅದಿಲ್ಲ. ಓಕೆ, ವಿಶ್ ಎಲ್ಲರಿಗೂ ವಿಶ್ ಮಾಡು
ಹ್ಯಾಪಿ ಎಲ್ಲರಿಗೂ happy Makara Sankranti.
ಋತು. ನೀನು ಕಾಣಿಸ್ತಾ ಇಲ್ಲ. ಎಲ್ಲರಿಗೂ happy Makara Sankranti.
Wish you a happy Makara Sankranti. ಎಲ್ಲರೂ ಚೆನ್ನಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
Wow, super. So ಇವಾಗ ಅವರೆಲ್ಲ ಹಂಗೆ ರೆಡಿ ಆಗಿದ್ರೆ ಇವನು ಒಡ್ಡೊಂಥರ ಬೆಳಗ್ಗೆಯಿಂದ ಎಷ್ಟು ಚಡ್ಡಿ ಬಿಚ್ಚಾಕಿದ್ದಾನೋ ನನಗೆ ಲೆಕ್ಕಕ್ಕಿಲ್ಲ. ಏ ಸುಮ್ಮನೆ ಇರೋ, ಒಳ್ಳೆ ಒಡ್ಡ ಆಗ್ಬಿಟ್ಟವನೆ ನಮ್ಮ ಮನೇಲಿ. ಎಂಥ ತೀಟೆ ಆಗಿದ್ದಾನೆ ಗೊತ್ತಾ, ಒಂದು ಸೆಕೆಂಡ್ ಎಲ್ಲೂ ನಿಲ್ಲಲ್ಲ. ಮಾ ಹಾಂ, ನಡೀರಿ.
ನಾನು ನಾನು ಲೇಖ ತೆಕ್ಕೊಳ್ತೇನೆ. ಬಾ, ಬರೀ.
Hi guys, welcome back. So ಹಬ್ಬ ಎಲ್ಲ ಮುಗೀತು. ನಾನು ಕೂಡ ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಕುತ್ಕೊಂಡಿದ್ದೆ. ಸೊ ಆನಿ ಕೂಡ ಇವತ್ತು ದೇವಸ್ಥಾನ ಇದೆ ಅಂದ್ಬಿಟ್ಟು ಹೋಗಿ ಜಸ್ಟ್ ಇವಾಗ ಬಂದರು. ಅವ್ರು ಇವತ್ತು ಘಾಟಿಗೆ ಹೋಗಿದ್ರು. ಮಧ್ಯಾಹ್ನ ಟಿಫನ್ ಮಾಡ್ಕೊಂಡು ಹೋಗಿದ್ದು. ಅವರು ಕೂಡ ಇವಾಗ ಬಂದರು. ನಾವು ಎಲ್ಲರ ಮನೆಗೆ ಎಲ್ಲಿ ಬೀರಿ, ನಾನು ನನ್ನ ಫ್ರೆಂಡ್ಸ್ ಮನೆಗೆಲ್ಲ ಹೋಗಿ ಎಲ್ಲಿ ಕೊಟ್ಬಿಟ್ಟು, ಸೊ ನಾನು ಕೂಡ ಬಂದೆ. ಸೊ ಇದಾಗಿತ್ತು ನಮ್ಮ ಮನೆ ಹಬ್ಬ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದೀನಿ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ನಾಳೆ ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.